ಹತ್ತೂರಿನ ಒಡೆಯ ಪುತ್ತೂರು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ ಆರಂಭವಾಗಿದೆ. ಇವತ್ತು ಮೂರನೇ ದಿವಸದಲ್ಲಿದ್ದೇವೆ. ಈ ಜಾತ್ರೋತ್ಸವ ಶುರುವಾಗೋದ್ರಿಂದ ಕೊನೆಯ ತನಕ ಕೂಡ ದೇವರ ಸೇವೆಯನ್ನು ಮಾಡುವವರು ಪರಿಚಾರಕ ವರ್ಗದವರು. ಇವರು ದಿನನಿತ್ಯಲೂ ಸೇವೆ ಮಾಡ್ತಾ ಇರ್ತಾರೆ. ಆದ್ರೆ ಜಾತ್ರಾ ಸಮಯದಲ್ಲಿ ಅವರ ತಂಡ ದೊಡ್ಡದಾಗುತ್ತಾರೆ. ತುಂಬಾ ಜನ ಬಂದು ಅವ್ರ ಜೊತೆ ಸೇರಿಕೊಂಡು ಶ್ರೀ ದೇವರ ಸೇವೆಯನ್ನು ಮಾಡ್ತಾರೆ. ನಮಸ್ಕಾರ. ಎಷ್ಟು ಜನ ಇದ್ದಾರೆ ನಿಮ್ಮ ತಂಡದಲ್ಲಿ?
ಒಂದು 46 ಜನ.
46 ಜನ ಇದ್ದಾರೆ. ಯಾರು ಇದಕ್ಕೆ ಮೈನ್ ಹೆಡ್? ಯಾರು ನೇತೃತ್ವ?
ಆನಂದ್, ರವಿ.
ಆನಂದ ರವಿ. ಈಗ ನಿಮ್ಮ ಪರಿಚಾರಕ ವರ್ಗದಲ್ಲಿ ಎಂತೆಲ್ಲ ಕೆಲಸ ಮಾಡ್ತೀರಿ ನೀವು ಇಲ್ಲಿ ಹೇಳುದಾದ್ರೆ ಎಂತ ಅಂದ್ರೆ ಯಾವಾಗಿನ ಅಂದ್ರೆ ಬ್ರಹ್ಮರಥ ಹೊರಗೆ ಬರೋದ್ರಿಂದ ಹಿಡಿದು ನಿಮಗೆ ಕೆಲಸ ಇರ್ತದೆ.
ಎಲ್ಲ ಕೆಲಸ ದೇವಸ್ಥಾನದ್ದು.
ಎಂತೆಲ್ಲ ಕೆಲಸ ಮಾಡ್ತೀರಿ?
ಗದ್ದೆಯಲ್ಲಿ ಲೈಟ್ ಕಂಬ ಹಾಕುವುದು, ಮತ್ತೆ ಚಪ್ಪರದ ಕೆಲಸ, ಮತ್ತೆ ಅಂಗನ ಗುಡಿಸುವುದು, ಎಲ್ಲ ಕೆಲಸಗಳು, ದೇವಸ್ಥಾನ ಸಂಬಂಧಪಟ್ಟ ಎಲ್ಲ ಕೆಲಸಗಳು.
ಎಲ್ಲ ಕೆಲಸ ಮಾಡ್ತೀರಿ. ಹೌದು. ಇದೀಗ ಪಾರಂಪರಿಕವಾಗಿ ನಿಮಗೆ ಬಂದದಲ್ಲ ಇಲ್ಲಿಗೆ ಪರಿಚಾರಕ ವರ್ಗ ಅಂದ್ರೆ ಅದ ಅಂದ್ರೆ ಯಾರಿಂದ ಬಂದದ್ದು ಫಸ್ಟಿಗೆ, ಅದ್ರ ಬಗ್ಗೆ ಹೇಳುದಾದ್ರೆ?
ಅಲ್ಲ, ನನ್ನದಂದ್ರೆ ಹೇಳುದಾದ್ರೆ ನಾನು ಒಬ್ಬನೇ ಬಂದು ಸ್ಟಾರ್ಟಿಂಗ್. ಮತ್ತೆ ಇವರದಂದ್ರೆ ಎಲ್ಲ ಹಿಂದೆಯಿಂದ ಬಂದವರಿದ್ದಾರೆ.
ಯಾರು ಅವರ?
ಇವರು.
ದಾರಪುರ ಬೇಲೆ ಮಾರ್ಬರ ಏತ್ ವರ್ಷ ಪರಿಚಾರ ವರ್ಗ ಉಲ್ಲಾರಿ?
ಒಂಜಿ 20 ವರ್ಷ ಬೇಲೆ ಅಂತ ಒಂದಿಲ್ಲ. ಚಪ್ಪರದ ಬೇಲೆ, ಕಂಬ ಅಡ್ನ, ರಥ ಕಟ್ಟುನ, ಮಾಂತ ಬೇಲೆ ಮಂತ ಕೂಲಿ ಬೇಲೆ ಅಂತ ಒಂದು ಇಪ್ಪಂಗ್ಲು ದೇವಸ್ಥಾನ.
ಬ್ರಹ್ಮರಥದ ದಾದ ನಿಕ್ಲು ಬೇಲೆ ಮಲ್ಪಾರ ಮೂಲತೆ?
ನಾವು ಬ್ರಹ್ಮರಥದ ಪೂರ ಮುಗುಳು ಬೇಲೆ ಅನ್ನ.
ದಾದ ಬೇಲೆ ಮಲ್ಪಾರ ಬ್ರಹ್ಮರಥ ಐತೆ?
ಬ್ರಹ್ಮರಥದ
ಕಟ್ಟಿರ ಸುಬ್ರಹ್ಮಣ್ಯ ಹಿಡಿದು ಬರ್ಪೇರತೆ. ಆ ಮಿತ್ತದ ಬಡತವರ ಹಾಕ್ಲೆ ಕಟ್ಟುವೇರೆ. ನಿಕ್ಲು ದಾದ ಮಲ್ಪಾರ?
ಕರ್ಬ ಜೋಡಣೆ ಪೂರ ಮನ್ಪುನ ಎಂಕ್ಲ. ಮುಗುಳಿ ದಿನ ಅಡೆಟ್ಟು ಪೂರ ಎಂಕ್ಲ ಮನ್ಪುನ ಬೇಲೆ. ಸುಬ್ರಹ್ಮಣ್ಯದಾಗ ಅಂತ.
ಎಲ್ಲೊಂಜಿ ಬ್ರಹ್ಮರಥ ಮುಲ್ಪ ಪೋಯರ್ನ ನಿಕ್ಲು ಒಂಜಿ ವ್ಯವಸ್ಥೆ ಮಲ್ಪುನ ಜಗಣ್ಣನೊಟ್ಟಿಗೆ ಇಪ್ಪರು.
ಜಗನ್ನಾಥ ಪಿರಾಡು ತಡೆ ಜಾಂಬಿಯರುಂಡು. ಬಂಗದ ಬೇಲೆ.
ಮಾತ 10 ಊರ್ದಾಗ್ಲ ಬತ್ತದು ಸೇರಿದ ಜಾತ್ರೆಗೆ ಮಲ್ಲ ಒಂಜಿ ಸಂಭ್ರಮನೆ ಒಂದುಂಟು.
ಏತ್ ವರ್ಷದ ತೀರ ಬರೋದಿಲ್ಲ ರೀ ಈ ಒಂಜಿ ಸೇವೆ?
ಯಾನು ಸಾಧಾರಣ ಒಂಜಿ 30 ವರ್ಷ ಜಾಸ್ತಿ ಆವು. ಬೇಲೆಗ್ಲ ನಮ್ಮ ರೆಡಿ ಇಲ್ಲ ಮುಲ್ಪ.
ದಾದಪುರ ಮೇಲೆ ಬೇಲೆ?
ರಥದ ಚಪ್ಪರದ ಬೇಲೆ ಮಂತೊಂದಿಲ್ಲ, ರಥದ ಬೇಲೆ ಮಂತೊಂದಿಲ್ಲ. ಕಂಡೋಡು ಎಂಚಿನ ಲೈಟ್ ಕಂಬದವು ಎಂಚಿನ ಇತ್ತಲ್ಲ ಬೇಲೆ ಮನ್ಪರೆ ಎಂಕಲ.
ಒಣಸದಾಗ್ಲ ಪೋಯರ ಪೋಡ ಪುಂಡ ಅತ್ತ ಐಕ್ ಬೇತೆ
ಒಣಸದಾಗ ಪೂರ ಬೇತೆ ಸ್ವಸಹಾಯ ಸಂಘದಾಗ್ಲು ಪೂರ ಉಲ್ಲೇರು ಬಳಸಿರುವ.
ಅದೆಲ್ಲ ಎಮರ್ಜೆನ್ಸಿ ಬೋರ್ಡ್.
ಎಮರ್ಜೆನ್ಸಿ ಬೋರ್ಡ್ ನಮ್ಮ ಮಾತೆಗಳ ರೆಡಿ ಇಲ್ಲ. ಫೋನ್ ಬತ್ತಿಡಿ ನಾವು ಆಡೆ ಎತ್ತು.
ರಾಜೇಶ್ ಪಂಡದ ದೇವಸ್ಥಾನದ ಬೇಲೆ ವರ್ಷ ಬರಂದಿಲ್ಲ. ಪ್ರತಿ ಬೇಲೆ ಎಲ್ಲ ಮನ್ಪ ಎಂಕ್ಲ ಪೂರ ಜನ ಮೆಕ್ಲು ಆನಂದನ್ನೆಲ್ಲ ರವಿನ ನೇತೃತ್ವದ ಪೂರ ಜನ ಎಲ್ಲ ಸೇರ್ದು ಒಟ್ಟಿಗೆ ಬೇಲೆ ಅಂತಂದು.
ದೇವರ್ನ ಸವಾರಿ ಬೋನಗಲ್ಲ ನಿಕ್ಲೆ ಪೋಯರ್ ಉಪ್ಪುನದೆ ಗ್ಯಾಸ್ ಲೈಟ್ ಪತ್ತ ನಿಕ್ಲೆ ಪೋಯರ?
ಗ್ಯಾಸ್ ಲೈಟ್ ಬತ್ತಿರ ಉಂಡು.
ಎಣ್ಣೆ.
ಎಣ್ಣೆದ ಡಬ್ಬಿ ಬತ್ತೊಂದು ಬಾಯರುಂಡು, ದಂಡ ಸಿಲಲ್ ಬತ್ತೊಂದು ಬಾಯರುಂಡು, ಪಕ್ಕಿ ನಿಶಾನಿ ಬತ್ತೊಂದು ಬಾಯರುಂಡು.
ಪಕ್ಕಿ ಮೀಸಾನೆ, ಬೇತಾಲೆ, ದಂಡ್, ಗ್ಯಾಸ್ ಲೈಟ್ ಬೊಕ್ಕ ರಥ ಒಂದು ಕಟ್ಟೆಗೆ ಪಾಡ್ನ ಕುಂಟುದ ಪ್ರತಿಯೊಂಜಿ ಕೆಲಸ ಎಂಕ್ಲ ಮನ್ಪಿ.
ಅಂದ್ ದೇವರ್ನ ಸವಾರಿ ಪೋನ ಮಟ್ ಶುರುವ ಬಯ್ಯಗ್ ಪೇಟೆ ಸವಾರಿ ಶುರು ಆಪ್ ನಡೆದು ರಾತ್ರಿ ಮುಟ್ಟಲ್ಲ.
ದೇವ್ರ ಒಲಯಪ್ಪನಾಡ ಮಟ್ಟಲ ಎಂಕ್ಲ ಪ್ರತಿಯೊಂಜಿ ಕೆಲಸ ಮನ್ಪಿ.
ಅಂದ್ ಆಯ್ತು, ಅವ್ರು ರಾತ್ರಿ ಆನಗನೆ 1 ಗಂಟೆ ಬರ ಆಪುಂಡು.
ಒಂಜರ.
ಪಿರ ಮನತಾನಿ ಏತ್ ಏತ್ ಗಂಟೆ ಬರ್ಪಾರು?
ಪಿರ ಬೊಲ್ಪುಗ ಎನ್ಮಾರ ಅಂಟನ ಬರ್ಪುಂಡು.
ರೆಸ್ಟ್ ಪೂರ ಆಪುಂಡು ಆಯ್ತು.
ಆಪುಂಡು.
ದೇವರ ನಡಪ.
ದೇವರನ ನೆಟ್.
ಅಂದ್ ಅವಿರತ ಶ್ರಮ ಅಂದ್ ಪನ್ನೊಲಿ.
10 ದಿನಟ್ಟು ದೇವರ ಎಂಚ ಆರೆ ಗೋಡ ಇಲ್ಲ ಎಂಕಲೆಲ್ಲ ನಡ್ಪೊಡು ಕೊನಪ.
ದೇವಸ್ಥಾನದಲ್ಲ ಕಾಗಜಿ ಕೊಡ್ತು ಲೆಪ್ಪೊಡು ಚಾಕ್ರದಾಗ್ಲಿಗೆ ಅವು ಎಂಕ್ಲು ಇಲ್ಲದ ಬೇಲೆದ ಲೆಕ್ಕ. ಆ 10 ತಾರೀಕಿಗೆ ಎಂಕ್ಲ ಓಲಿತ್ತಿಲ್ಲ ಆ ದೇವಸ್ಥಾನದ ಬೇಲೆಗೆ ಮಾತೆರ್ಲ ವಾಯಿ ಇಂಬೆಂದಲ್ಲ ಅಜ್ಜಿ. ಐಕ್ ಎಂಕ್ಲೆ 10 ತಾರೀಕು ಗೊತ್ತುಂಡು ಕೊಡಿಯೇರ್ನ 1 ತಾರೀಕು ಕೈಲಿ ಕಡ್ಪುಂಡು. ಆ ದಿನ ತಾನಿ ಎಂಕ್ಲ ಮೂಲ ಗೊತ್ತು ಸೇರ್ದು ಎಂಕ್ಲ ಹೂ ಪೂರ ಬೇಲೆ ದುಂಬುಡೆ ಗೊತ್ತುಂಡು ಹಿರಿಯಾಗ್ಲೆ ಕಲ್ಪದ ಕೊಡ್ತೀರಿ. ಆ ಬೇಲೆ ಮಂತೊಂದುಲ್ಲ ಎಂಕ್ಲ ಮಾತೆರ್ಲ. ಅವು ದಾದ ಬೇ ಆ ಮಂತ್ರ ಕೊರೋಡು ಅವು ಎಂಕ್ಲ ಇಲ್ಲದ ಬೇಲೆದ ಲೆಕ್ಕನೆ. ಅವು ಎಂಕ್ಲ ಇಲ್ಲ ಆಪುನ ಫಂಕ್ಷನ್ ಲೆಕ್ಕ ಪ್ರತಿ ಊರಿಲ್ಲ ಪಂಜಾಬ್ ಜೋಕ್ಲೆಕ ಮನಸ್ಸು ಎಂಕ್ಲ ಬೇನೊಂದುಲ್ಲ ಮೂಲು. ಅಂಚ ಬೆನ್ಪುಣ ಜಾಸ್ತಿ ಆರ ಸೇವೆ ಮಂತೊಂದುಲ್ಲ ಒಂದೊಂದು ಖುಷಿ ಉಂಟು ಎಂಕ್ಲೆ.
ಇದು ನಿಕ್ಲೆಗೆ ಕೈಲಿ ಕಡ್ಪುನಾಗ ಅಲ್ಪಲ ಇರೆಗ್ ನಿಕ್ಲೆಗೆ
ಅಲ್ಪಲ ಬೇಲೆ ಉಪ್ಪುಂಡು. ಅಲ್ಲ ಬಂಡ ಪೋತ ಕೈಲ್ನ ಅಪ್ಪ ಅಪ್ಪಗ ತೂವೊಂದಿಪ್ಪೊಡು ಅವು ಕಾಯಿ ಆ ದೇವರಿಗೆ ಕೈಲಿ ಕಡ್ಪುನ.
ಒಬ್ಬರು ತೂಪುನ ಬರ ನಿಕ್ಲೆ.
ನಮ್ಮ ನಮ್ಮನೆ ಉಪ್ಪುನ. ಅವು ಕರೆಕ್ಟ್ ಉಂಡ ಇಜ್ಜ ಅಂದ್ರೆ ಲಾಸ್ಟ್ ಮುಟ್ಟಲ್ಲ, 30 ತಾರೀಕು ಮುಟ್ಟಲ್ಲ, 31 ತಾರೀಕು ಮುಟ್ಟಲ್ಲ. ಪೋತ ಇನ್ ದಿನಕ್ಕೋರ ಬೋದು ತುಯ್ಯಾರ ಉಂಟು.
ಡೈಲಿ
ತುಯ್ಯಾರ ಉಂಟು. ಕಾಯಿ ಅವು ಭಾಗ ಎರವಲ್ಲಿ ಕೊಲೆದು ಇದರ ದಿಂಜ ಲತ್ತಲ ಕಡ್ಪೇರಜ್ಜಿ.
ಅಂದ್ ದೇವರಿಗೆ ಸಮರ್ಪಣೆ.
ಸಮರ್ಪಣೆ.
ಅಂತ ಪೂರ ಸಹಕಾರ ಪೂರ.
ಸಹಕಾರ ಮಾತೇರ್ನೆಲ್ಲ ಉಂಟು.
ಆಡಳಿತ ಕಮಿಟಿ.
ಆಡಳಿತ ಕಮಿಟಿ ಉಂಟು, ಆಫೀಸರ್ ಎಲ್ಲ ಉಂಟು.
ಅವಡ ಬಾರಿ ಒಂಜಿ ಪುಣ್ಯ ಕಾರ್ಯ ಮಲ್ತೊಂದುಲ್ಲರು ನಮ್ಮ ಊರ್ದ ಸೀಮೆದ ದೇವರು ಮಹಾಲಿಂಗೇಶ್ವರ ದೇವರು. ಆರ್ನೊಂಜಿ ದೇವಲ್ಪನ ಸಿಕ್ಕನ ಮಲ್ಲ ಸೌಭಾಗ್ಯ. ಐಟ ನಿಕ್ಲೆ ಇಡೀ ಜಾತ್ರೆಡ್ ಏರಗೆಲ್ಲ ಗೊತ್ತಾವಂದಿಲ್ಲ ಕೊಂಜಿ ಗುಪ್ತಗಾಮಿನಿ ಲೆಕ್ಕ ಪಿರಾವುಡ್ದು ಪೂರ ಬೇಲೆ ಮಲ್ತರು. ಜಾತ್ರೆ ಸುಸೂತ್ರವಾದ ನಡಪೇರ ಮಾಸ್ತಾ ಒಂಜಿ ಬೆಣೊಂದುಲ್ಲಾರು. ನಿಕ್ಲೆಗ್ ಮಸ್ತ್ ಧನ್ಯವಾದ. ಮಹಾಲಿಂಗೇಶ್ವರ ದೇವರು ಆಯುಷ ಆರೋಗ್ಯ ಕೊರ್ದು ನಿಕ್ಲೆ ಪೂರ ಎಡ್ಡೆ ಮಲ್ಪಡ್ ಬಂದ ಎಂಕ್ಲೆ ಆಶೆ. ಎಂಕ್ಲೆ ಪಾತ್ರ ಮಸ್ತ್ thanks, ಧನ್ಯವಾದ.
ಈರೊಂಜಿ ಪರಿಚಯ ಮಂತೂರ್ನ ಈರಾಗ್ಲ ಧನ್ಯವಾದ.